Hello everyone, welcome to Sri boutique. ಇವಾಗ ನಾನು ಈ ಬ್ಲೌಸಲ್ಲಿ ಮೇನ್ ಟೈಲರ್ಸ್ಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬ್ಲೌಸ್ ಪರ್ಫೆಕ್ಟಾಗಿ ಬರಬೇಕಂದ್ರೆ ನಾವು ಕೆಲವೊಂದಿಷ್ಟು ಚೇಂಜಸ್ನ ಮಾಡ್ಕೋಬೇಕಾಗುತ್ತೆ. ಯಾರಿಗಾದರೂ ಗೊತ್ತಿಲ್ಲ ಅಂದರೆ ಕೆಲವೊಂದನ್ನು ಚೇಂಜಸ್ ಮಾಡ್ಕೊಳ್ಳಿ, ಈ ಬ್ಲೌಸಲ್ಲಿ ನಾನು ಹೇಳ್ಕೊಡ್ತೀನಿ. ಮೇನಾಗಿ ಶೋಲ್ಡರು ಪ್ಲಸ್ ಆರ್ಮೋಲು ಇದನ್ನು ನಾವು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಬ್ಲೌಸಿಂದು ಏನು ಶೇಪ್ ಇರುತ್ತೆ ಅಲ್ವಾ, ಬಾಡಿ ಶೇಪು, ಅದರಲ್ಲಿ ಮೇನ್ ಅಪ್ಪರ್ ಚೆಸ್ಟಿಂದು ಮೆಸರ್ಮೆಂಟಲ್ಲಿ ಫೋರ್ತ್ ತೊಗೊಳ್ತೀವಲ್ವ ನಾವು ಅಪ್ಪರ್ ಚೆಸ್ಟ್ನ, ಅದರಲ್ಲಿ ನಾವು ಆರ್ಮೋಲ್ನ ಕಟ್ ಮಾಡ್ಕೋಬೇಕಾದ್ರೆ ಕರೆಕ್ಟಾಗಿ ನಾವು ಮಾರ್ಕ್ ಮಾಡ್ಕೊಂಡ್ಮೇಲೆ ಆರ್ಮೋಲ್ ಚೆಕ್ ಮಾಡಿಕೊಂಡೇ ನಾವು ಕಟಿಂಗ್ ಮಾಡಬೇಕಾಗತ್ತೆ. ಆರ್ಮೋಲ್ ಚೆಕ್ ಮಾಡ್ಕೊಳ್ಳದೆ ಕಟಿಂಗ್ ಮಾಡಿದರೆ ಇಲ್ಲಿ ನಿಮಗೆ ಪ್ಲಸ್ ಶೇಪ್ ಬರೋದಿಲ್ಲ. ನೋಡ್ತಾ ಇದ್ದೀರಲ್ವ, ಇಲ್ಲಿ ಶೇಪ್ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಸ್ಲೀವ್ಸ್ನ ಜಾಯಿಂಟ್ ಮಾಡ್ದಲ್ಲಿ ನಿಮಗೆ ಪ್ಲಸ್ ಮಾರ್ಕ್ ಬಂದಿದೆ, ತೋರಿಸ್ತಿದ್ದೀನಿ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನಾನು ಫಿಟ್ಟಿಂಗ್ ಮಾಡಿರೋದು ಇದು ಇದು ಬ್ಲೌಸ್ ಸ್ಲೀವ್ಸ್ನ ಜಾಯಿಂಟ್ ಮಾಡಿರೋದು. ಎರಡೂ ಕೂಡ ಕರೆಕ್ಟಾಗಿ ಬಂದಿದೆ. ಈ ಥರ ಬಂದಿದೆ ಅಂದರೆ ಮಾತ್ರ ನಿಮಗೆ ಆರ್ಮೋಲಲ್ಲಿ ರಿಂಕಲ್ಸ್ ಬರದೆ, ಆಮೇಲೆ ಶೋಲ್ಡರ್ ಡ್ರಾಪ್ ಆಗದೆ ನಿಮಗೆ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಇದು ಶೋಲ್ಡರ್ ಇದೆ ಅಲ್ವಾ, ಈ ಥರ ಡ್ರಾಪ್ ಆಗೋದಿಲ್ಲ. ಇದಕ್ಕೆ ನಾನು ಶೋಲ್ಡರ್ ಎಷ್ಟು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಇದು ಟೋಟಲ್ ಅಪ್ಪರ್ ಚೆಸ್ಟ್ ಬಂದು ತರ್ಟಿ ಸಿಕ್ಸ್ ಇದೆ. ಇದಕ್ಕೆ ನಾನು ನೆಕ್ ವಿಡ್ತ್ ಬಂದು ಜಸ್ಟ್ ಒಂದು ಮುಕ್ಕಾಲು ನೆಕ್ ವಿಡ್ತ್ ತೊಗೊಂಡಿದ್ದೀನಿ ಇದಕ್ಕೆ. ಇದು ಬಂದು ಶೋಲ್ಡರ್ ಬಂದು ಆಫ್ ಶೋಲ್ಡರ್ ಬಂದು ಮೂರು ಕಾಲು ತೊಗೊಂಡಿದ್ದೀನಿ. ಇದು ಯಾವುದೇ ಕಾರಣಕ್ಕೂ ನಿಮಗೆ ಶೋಲ್ಡರ್ ಡ್ರಾಪ್ ಆಗೋದಾಗಲಿ, ಆರ್ಮೋಲಲ್ಲಿ ರಿಂಕಲ್ಸ್ ಬರೋದಾಗಲಿ ಆಗೋದಿಲ್ಲ. ಈ ಥರ ನೀವು ತೊಗೋಬೇಕು. ನಿಮಗೆ ಯಾವ್ಯಾವ ಸೈಜಿಗೆ ಎಷ್ಟೆಷ್ಟು ನೀವು ಶೋಲ್ಡರ್ ತೊಗೋಬೇಕು, ಆರ್ಮೋಲ್ ತೊಗೋಬೇಕು ಅನ್ನೋದನ್ನು ಬೇಕಾಗಿದ್ದರೆ ನನಗೆ ಕಾಮೆಂಟ್ ಮಾಡಿ, ನಾನು ಒಂದು ಫುಲ್ ಎಕ್ಸ್ಪ್ಲನೇಷನ್ ವಿಡಿಯೋನ ನಿಮಗೆ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಈಗ ಇದರಲ್ಲಿ ನೆಕ್ಸ್ಟು ನೀವು ಕರೆಕ್ಟಾಗಿ ಫಿನಿಶಿಂಗು ಮೇನು ಥ್ರೆಡ್ ಪೈಪಿಂಗಲ್ಲಿ ತೊಗೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ ಇದಕ್ಕೆ. ಸಿಂಪಲ್ಲಾಗಿ ನಾರ್ಮಲಾಗಿ thread piping front and back ನಾನು ಇದಕ್ಕೆ ಥ್ರೆಡ್ ಪೈಪಿಂಗ್ನ ಕೊಟ್ಟಿದ್ದೀನಿ. ಸ್ಲೀವ್ಸ್ಗೆಲ್ಲ ಕೊಟ್ಟಿಲ್ಲ. ಕೆಲವೊಂದಕ್ಕೆ ಬಟ್ಟೆ ಮೇಲೆ, ಕೆಲವೊಂದು ಡಿಸೈನ್ ಮೇಲೆ ಸ್ಲೀವ್ಸಿಗೆ, ಆಮೇಲೆ ಕೆಳಗಡೆ ಬ್ಯಾಕ್ ಸೈಡ್ ಕೆಳಗಡೆ ಎರಡು ಕಡೆ ನಾವು ಥ್ರೆಡ್ ಪೈಪಿಂಗ್ ಕೊಡಬೇಕಾಗುತ್ತೆ. ಆಮೇಲೆ ಇದು ಏನಿದೆ ಅಲ್ವಾ, ಕೆಳಗಡೆ ವೆಸ್ಟ್ ಮೆಜರ್ಮೆಂಟು ತೊಗೊತಿರಲ್ಲ, ಡಿವೈಡೆಡ್ ಬೈ ಫೋರ್ ತೊಗೋಬೇಕು. ತೊಗೊಂಡು ಬ್ಯಾಕ್ ಸೈಡಲ್ಲಿ ಒನ್ ಇಂಚ್ ಎಕ್ಸ್ಟ್ರಾ ತೊಗೋಬೇಕು ಈ ಟಕ್ಸ್ಗೋಸ್ಕರ. ಆಮೇಲೆ ಫ್ರಂಟ್ ಸೈಡಲ್ಲಿ ಈ ಟಕ್ಸ್ ಏನು ಹಿಡಿತೀರಲ್ವ ನೀವು, ಎಷ್ಟು ಹಿಡಿತೀರ ಅವರು ಚೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಟೂ ಆ್ಯಂಡ್ ಹಾಫ್ ತೊಗೊತೀರೋ ಎಷ್ಟು ತೊಗೊತೀರೋ ಅನ್ನೋದ್ರ ಮೇಲೆ ಅಷ್ಟು ನೀವು ಫ್ರಂಟ್ ಸೈಡಲ್ಲಿ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಈ ಟಕ್ಸ್ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಇದು ಎಷ್ಟು ಹಿಡಿತೀರ ಅನ್ನೋದ್ರ ಮೇಲೆ ಫ್ರಂಟ್ ಸೈಡಲ್ಲಿ ಅಷ್ಟು ಎಕ್ಸ್ಟ್ರಾ ತೊಗೋಬೇಕು. ಅಂದರೆ ಮಾತ್ರ ನಿಮಗೆ ಇದೇನಿದೆಯಲ್ಲ ಫಿಟ್ಟಿಂಗ್ ಅನ್ನೋದು ತುಂಬ ಪರ್ಫೆಕ್ಟಾಗಿ ಬರುತ್ತೆ. ನಿಮಗೆಲ್ಲ ಈ ವಿಡಿಯೋ ನನಗೆ ಅನಿಸಿರೋ ಮಟ್ಟಿಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೇನಾದರೆ ಫುಲ್ ಎಕ್ಸ್ಪ್ಲನೇಷನ್ ವಿಡಿಯೋ ಬೇಕಾಗಿದ್ದರೆ ನನಗೆ ಮೆಸೇಜ್ ಮಾಡಿ, ನಾನು full cutting and stitching video ಹಾಕ್ತೀನಿ ಇದ್ರದ್ದು. ನಿಮಗೆಲ್ಲ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಯಾರಿಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.